ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ಏನಂದರೆ ನಮ್ಮ ಮನೆ ಕಡೆ ಒಂದು hidden gem ಅಂದರೆ ಒಂದು ಪ್ಲೇಸ್ ಇದೆ, ಮತ್ತು View point. ಸೊ ಅಲ್ಲಿಗೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ನಿಮಗೆ ಸಹ ಪ್ಲೇಸನ್ನು ತೋರಿಸ್ತೀನಿ. ನೀವು ನೋಡಿರ್ತೀರಾ ಅಂತ ಗೊತ್ತಿಲ್ಲ ಈ ಥರ ಪ್ಲೇಸು, ಅದು ನಿಮಗೆ ಇವತ್ತು ತೋರಿಸ್ತೀನಿ. ಬನ್ನಿ ಹೋಗುವ. ನಾ ಗಾಡೀಲಿ ನಿಲ್ಲಿಸ್ತೀನಿ. ಇದು ಇದರ ಹೆಸರು Kerial padhe ಅಂತ ಹೇಳ್ತಾರೆ ನಮ್ಮ ಊರಲ್ಲಿ. ಸೊ ನಿಮಗೆ ತೋರಿಸ್ತೀನಿ ಇಂಥದ್ದು ಪ್ಲೇಸ್. ನೀವು ಹಳ್ಳಿ ಸೈಡ್ ಅಂದರೆ ನೋಡಿರ್ತೀರ, ಇಲ್ಲದ್ರೆ ಗೊತ್ತಿರಲಿಕ್ಕಿಲ್ಲ. ಸೊ ಅದಕ್ಕೆ ಅಲ್ಲಿ ಒಂದು ಒಳ್ಳೆ View point ಉಂಟು. ಈಗೇನೆ ಒಂದು ನಾಲ್ಕೈ ನಾಲ್ಕು ನಾಲ್ಕನೇ ಕಲ್ಲು ಈ ಥರ ಪಾದೆ, ಅಲ್ಲಿಗೆ ರೀಚ್ ಆದರೆ ಒಂದು ಒಳ್ಳೆ View point ಸಿಗ್ತದೆ. ಬನ್ನಿ ಹೋಗುವ, ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಉಂಟು ಅಂತ ದಾರಿ ನೋಡುವ. ಈಗ ಇದು ಫುಲ್ಲು ಒಂಥರ ಗುಡ್ಡ. ಸದ್ಯಕ್ಕೆ ನಾನೀಗ ಒಬ್ಬನೇ ಇದ್ದೀನಿ, ಒಬ್ಬನೇ ಬಂದಿದ್ದು. ಮಳೆ ಕಡಿಮೆ ಇದೆ, ಹಾಗೆ ಬರುವ ಅಂತ ಆಯಿತು. ಫುಲ್ ಮಳೆ ಇದ್ದರೆ ಸ್ವಲ್ಪ ಕಷ್ಟ, ಅದಕ್ಕೆ ಇವತ್ತು ಮಳೆ ಇಲ್ಲ. ಸೊ ಬಂದಿದ್ದು ನೋಡ್ಬೋದು. ಫಸ್ಟ್ ಇದೆ, ಫಸ್ಟ್ ಅದು, ಇದು ಸೆಕೆಂಡ್ ಪಾದೆ. ಬನ್ನಿ ಹೋಗುವ, ಹೋಗಿ ಬರುವ. ಸರೌಂಡಿಂಗಲ್ಲಿ ವಾ ಬರ್ಡ್ ಇದು, ನೇಚರ್ ಇದು ಎಲ್ಲ ವಾಯ್ಸ್ ಕೇಳ್ತಿರ್ಬೋದು, ಅಬ್ಸರ್ವ್ ಮಾಡಿ ಕ್ಲಿಯರಾಗಿ. ಇದು ಫಸ್ಟ್ ನೋಡಿ, ಫಸ್ಟ್ ಈ ಪಾದೆಗೆ ರೀಚ್ ಆದೆ. ಇಲ್ಲಿಂದ ವ್ಯೂ ನೋಡಿ ಯಾವ ರೀತಿ ಕಾಣ್ತದೆ ಅಂತ. ಅದು ಗಡೆಕಲ್ಲು, ಮೊನ್ನೆದು ವಿಡಿಯೋದಲ್ಲಿ ಹಾಕಿದ್ದೆ, ಅಲ್ಲಿಗೆ ಹೋಗಿದ್ದಿದ್ದು ನಾನು. ನೋಡಿ ಯಾವ ರೀತಿ ಕಾಣ್ತದೆ ಅಂತ ವ್ಯೂ. ಇನ್ನು ಅಲ್ಲೊಂದು ಕಾಣ್ತಿದೆ ನೋಡಿ, ಅದರ ಮೇಲೆ ಹೋಗಬೇಕು. ಅಲ್ಲಿಗೆ ಹೋದರೆ ಇಲ್ಲಿ ಇದೊಂದು ಸಹ ಸ್ವಲ್ಪ ಹೈಟಲ್ಲಿ ಒಳ್ಳೆ ವ್ಯೂ ಕಾಣ್ತದೆ. ಬನ್ನಿ ಹೋಗುವ. ಆ ಸೆಕೆಂಡ್ ಪಾದೆಗೆ ರೀಚ್ ಆದ ಈಗ ಫುಲ್ ಸುಸ್ತಾಯಿತು. ಸ್ವಲ್ಪ ಲೈಟಾಗಿ ಸೆಕೆ ಉಂಟು ಇವತ್ತು, ಮಳೆ ಇಲ್ಲದ ಕಾರಣ ಹಾಗೆ ಫುಲ್ ಸುಸ್ತಾಯ್ತು ಈಗ. ನೋಡಿ ಇಲ್ಲಿಂದ ವ್ಯೂ ಹೇಗೆ ಕಾಣ್ತದೆ ಅಂತ. ಮೋಡ ಇದ್ದರೂ ಸ್ವಲ್ಪ ಸೆಕೆ ಉಂಟು, ಮಳೆ ಬಂದಿಲ್ಲ ಹಾಗೆ. ನೋಡಿ ವ್ಯೂಸ್ ಎಷ್ಟು ಚೆಂದ ಕಾಣ್ತದೆ ಅಂತ. ಇನ್ನು ಒಂದು ಸ್ಟೆಪ್ ಇದೆ, ಅಲ್ಲಿಗೆ ಹೋದರೆ ಅಲ್ಲಿದ್ದು ನೋಡಿ ಯಾವ ರೀತಿ ಅಂತ. ಈ ಗುಡ್ಡ, ಈ ಗುಡ್ಡದಿಂದ ಒಳಗೋಗಿ ಆ ಕಡೆ ಈ ಥರದೇ ಒಂದು ವ್ಯೂ ಸಿಗ್ತದೆ. ಸೊ ಅದಂತೂ ಸೂಪರ್ ಆಗಿರ್ತದೆ ನೋಡಲಿಕ್ಕೆ, ಎಲ್ಲ ವ್ಯೂ ಕಾಣ್ತದೆ ಅಲ್ಲಿಂದ. ತೋರಿಸ್ತೀನಿ ನಿಮಗೆ, ಬನ್ನಿ ಹೋಗುವ, ಬನ್ನಿ ಹೋಗುವ. ಇಲ್ಲಿ ನೋಡಿ ಹಾರ್ಟ್ ಶೇಪಲ್ಲಿ ನೀರುಂಟು. ಇಲ್ಲಿ ದಾರಿ ಅಂತ ಏನಿಲ್ಲ, ನಾವೇ ಮಾಡ್ಕೊಂಡು ಹೋಗ್ಬೇಕು ದಾರಿ. ಫುಲ್ಲು ಮರ ಎಲ್ಲ ಬಿದ್ದಿದೆ ನೋಡ್ಬೋದು. ನೋಡಿ ಇದೆ ಒಂದು ಸಣ್ಣ View point.